ಜಾನಕಿ, ನಾನು ಎಷ್ಟು ಹೇಳ್ದೆ ನಿನಗೆ ಹೋಗೋದು ಬೇಡ ಮನೆಗೆ ಅಂತ ಹೇಳಿದ್ರು, ನೀನು ಬಲವಂತ ಮಾಡಿ ಕರ್ಕೊಂಬಂದಿದ್ಯಾ. ಈಗ ನಮ್ಮ ಅಮ್ಮ ಏನಾದರೂ ಮನೆಗೆ ಬಿಟ್ಕೊಂಡಿಲ್ಲ ಅಂದರೆ ಏನು ಮಾಡಬೇಕು ನಾವು?
ಅಲ್ಲ ರೀ, ಹಂಗಂತ ಎಷ್ಟು ದಿವಸ ಅಂತ ನಾವು ಹೊರಗಡೆ ಅಲ್ಲಿ ಇಲ್ಲಿ ಜೀವನ ಮಾಡ್ಕೊಂಡಿರೋದು ಹೇಳಿ? ಇರೋ ಮನೆ ಬಿಟ್ಬಿಟ್ಟು ನಮ್ದು ಅಂತ ಮನೆ ಇರ್ಬೇಕಾದ್ರೆ ಏನಕ್ಕೆ ನಾವು ಅಲ್ಲೆಲ್ಲ ಇರಬೇಕು? ಸುಮ್ಮನೆ ಏನಾದ್ರೂ ಒಂದು ಮಾತಂದ್ರೆ ಅನ್ನಿಸ್ಕೊಂಡು ಸುಮ್ಮನೆ ಒಳಗಡೆ ಹೋಗೋಣ ನಡೀರಿ.
ನೋಡು ಜಾನಕಿ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಮ್ಮಮ್ಮ ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ನಾನು ಜವಾಬ್ದಾರಿ ಅಲ್ಲ.
ಏನ್ರಿ ನೀವು ಏನು ಹೆಚ್ಚು ಕಮ್ಮಿ ಮಾತಾಡ್ಬಿಡ್ತಾರೆ? ಈ ಮನೆ ನಿಮಗೂ ಸೇರ್ಬೇಕು ತಾನೆ? ನೀವು ಸ್ವಲ್ಪ ಬಾಯ್ ಬಿಟ್ಟು ಮಾತಾಡ್ರಿ.
ಆಗಲ್ಲ ಕಣೆ ಜಾನು, ನಮ್ಮಮ್ಮ ಅಂದ್ರೇ ನನಗೆ ಮೊದಲೇ ಭಯ ಕಣೆ.
ನಿಮ್ಮ ಅಮ್ಮ ಅಂದ್ರೆ ನಿಮಗ್ ಭಯ ಇರ್ಬೋದು, ನನಗಲ್ವಲ್ಲ.
ಆದರೆ ನೀನೇನು ಹೆಚ್ಚು ಕಮ್ಮಿ ಮಾತಾಡ್ಬೇಡ ಕಣೆ ಜಾನು, ಪ್ಲೀಸ್.
ಮೊದಲು ಅವ್ರು ಬರ್ಲಿ ಇರ್ರಿ, ಏನು ಮಾತಾಡ್ತಾರೆ ನೋಡೋಣ.
ಅಕಸ್ಮಾತ್ ಅವ್ರು ಒಳಗೆ ಬಿಟ್ಕೊಂಡಿಲ್ಲ ಅಂದರೆ ಏನೇ ಮಾಡೋದು, ಎಲ್ಲೋಗೋದು? ಇರೋ ಮನೇನು ನೀನು ಖಾಲಿ ಮಾಡ್ಕೊಂಡು ಕರ್ಕೊಂಬಂದ್ಬಿಟ್ಟೆ ಇವಾಗ ನನ್ನನ್ನು.
ಅದು ಹೆಂಗ್ ಒಳಗಡೆ ಬಿಟ್ಕೊಳ್ಳಲ್ಲ ನಾನು ನೋಡೇ ಬಿಡ್ತೀನಿ. ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು ರೀ ಇವತ್ತು. ಒಂದು ನಮ್ಮನ್ನ ಒಳಗಡೆ ಬಿಟ್ಕೋಬೇಕು, ಇಲ್ಲಾಂದ್ರೆ ನಮಗೆ ಬರ್ಬೇಕಾಗಿರೋ ಭಾಗ ಇವತ್ತೇ ಭಾಗ ಹಾಕ್ಬೇಕು ಅಷ್ಟೇ.
ಏನೇ ಜಾನು ನೀನು, ಮೊದಲೇ ನಾವು ಹೇಳಿ ಕೇಳಿ ನಮ್ಮ ಅಮ್ಮಂಗೆ ಇಷ್ಟ ಇಲ್ದಿರೋ ವಿರುದ್ಧವಾಗಿ ನಾನು ಮದುವೆ ಆಗಿದ್ದೀನಿ. ಅದರಲ್ಲಿ ಇವಾಗ ಭಾಗ ಕೇಳಿದ್ರೆ ಹೆಂಗೇಳು?
ನೋಡಿ, ನಾವೇನು ಕದ್ದು ಮುಚ್ಚಿ ಏನು ಮದುವೆ ಆಗಿಲ್ಲ, ಹೇಳ್ಬಿಟ್ಟೆ ನಾವು ಮದುವೆ ಆಗಿರೋದು. ಇವ್ರು ಒಪ್ಕೊಳ್ದೇ ಇದ್ರೆ ನಾವೇನ್ ಮಾಡೋಣ?
ಹರೀಶಾ, ಅಣ್ಣ. ಏನು ಹರೀಶ, ಎಷ್ಟು ದಿನ ಆಯಿತು ನೀನು ನೋಡಿ. ಈ ಅಣ್ಣನ ಬಿಟ್ಟು ಹೆಂಗೋ ಇದ್ದೆ ನೀನು. ಅಣ್ಣ, ಅದಕ್ಕೆ ಅಣ್ಣ ನಿನ್ನನ್ನು ಬಿಟ್ಟಿರೋಕ್ಕಾಗ್ದೇನೆ ಬಂದುಬಿಟ್ಟೆ ಅಣ್ಣ. ನನಗೆ ಅಲ್ಲಿ ಇಲ್ಲಿ ಇದ್ದು ಜೀವನ ಮಾಡೋಕ್ಕಾಗಿಲ್ಲ, ನಿನ್ನ ಜೊತೆನೇ ಇರಬೇಕು ಅಂತ ಬಂದಿದ್ದೀನಿ ಅಣ್ಣ.
ಬಾವ, ಏನೋ ನಮ್ಮಿಂದ ತಪ್ಪಾಗೋಯ್ತು, ಕ್ಷಮಿಸ್ಬಿಡಿ ಬಾವ.
ಎದ್ದೋಳಮ್ಮ, ಎದ್ದೋಳು, ಹಂಗೆಲ್ಲ ಕಾಲ್ಗೆಲ್ಲ ಬೀಳ್ಬಾರ್ದು, ಎದ್ದೋಳು.
ಇಲ್ಲ ಬಾವ, ನೀವು ಕ್ಷಮಿಸಿದ್ದೀನಿ ಅಂತ ಹೇಳಿದ್ರೇನೆ ನಾನು ಎದ್ದೊಳೋದು.
ಆಯ್ತು ಎದ್ದೋಳಮ್ಮ. ಏನೋ ಹರಿ ನೀನು, ಏನೇ ಆದರೂ ಇದ್ದು ಓಡಾಡಬೇಕು ಕಣೋ. ಹಿಂಗೆ ಮನೆ ಬಿಟ್ಟು ಹೋಗ್ಬಿಟ್ರೆ ನೀನು, ಆ ಹುಡ್ಗಿನ ಕರ್ಕೊಂಡೋಗಿ ಇಷ್ಟು ದಿವಸ ಎಲ್ಲೋ ಇದ್ದೆ ನೀನು, ಹೆಂಗೋ ಜೀವನ ಮಾಡ್ತಾ ಇದ್ದೆ. 6 ತಿಂಗಳಾಯ್ತಲ್ಲ ಮನೆ ಬಿಟ್ಟು ಹೋಗಿ, ಇದುವರೆಗೂ ನನ್ನ ನೆನಪೇ ಆಗಲಿಲ್ವ ನಿನಗೆ? ಇನ್ನೇನು ಮಾಡಲಿ ಅಣ್ಣ, ನಮ್ಮನೇಲೂ ಒಪ್ತಾ ಇಲ್ಲ, ಇವ್ರ ಮನೇಲೂ ಒಪ್ತಾ ಇಲ್ಲ. ಇವಳಿಗೆ ಬೇರೆ ಕಡೆ ಗಂಡು ನೋಡಿ ಮದುವೆ ಮಾಡ್ತೀನಿ ಅಂತ ಅವ್ರ ಮನೇಲಿ ಹೊರಟಿದ್ದಾರೆ. ಇವಳು ನೋಡಿದ್ರೆ ನೀನು ಮದುವೆ ಆಗಲಿಲ್ಲ ಅಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ನನಗೆ ಹೇಳ್ತಿದ್ದಾಳೆ. ನಾನು ಏನು ಮಾಡಲಿ ಹೇಳು? ಏನಮ್ಮ ಈ ಥರ ಎಲ್ಲ ಮಾತಾಡ್ತಾರೆ ನಮ್ಮ?
ಬಾವ, ಆಗಿದ್ದಾಗೋಯ್ತು, ಏನೋ ತಪ್ಪು ನಡ್ದೋಗ್ಬಿಟ್ಟೈತೆ. ಈಗ ನಾವಿಬ್ರು ಚೆನ್ನಾಗಿದ್ದೀವಿ ಬಾವ. ಎಲ್ಲೇ ಇದ್ರು ಇಷ್ಟು ದಿವಸನೂ ನಾವು ಚೆನ್ನಾಗೇ ಇದ್ವಿ. ಈಗ ನಾವು ನಿಮ್ಮನ್ನೆಲ್ಲ ದೂರ ಮಾಡ್ಕೊಂಡು ನಮ್ಮಿಂದ ಜೀವನ ಮಾಡಕ್ ಆಗಲ್ಲ ಬಾವ. ನಾವಿದ್ರು ಈ ಮನೆಯಲ್ಲೇ ಇರ್ತೀವಿ ನಿಮ್ಮ ಜೊತೆಲೇನೆ.
ಹರೀಶ, ಆದರೆ ಅಮ್ಮ ಮಾತ್ರ ನಿಮ್ಮನ್ನು ಯಾವುದೇ ಕಾರಣಕ್ಕೂ ಒಳಗೆ ಬಿಟ್ಕೊಳಲ್ಲ, ಆಚೆ ಹಾಕ್ತೀನಿ ಅಂತ ಕಾಯ್ಕೊಂಡು ಕೂತಿದ್ದಾಳೆ ತುದಿಗಾಲಲ್ಲಿ.
ಇವತ್ತೇನೇ ಆದ್ರೂ ಪರವಾಗಿಲ್ಲ ಬಾವ, ಈ ಮನೆ ಬಿಟ್ಟು ಆಚೆ ನಾನು ಹೋಗಲ್ಲ. ಇವತ್ತೆಷ್ಟೊತ್ತನಾಗ್ಲಿ ಈ ಮನೆಗೆ ಹೋಗೇ ಹೋಗ್ತೀನಿ ನಾನು.
ಅಯ್ಯೋ, ಆದರೆ ನಮ್ಮ ಅಮ್ಮನ ಎದುರಿಸೋದು ಸ್ವಲ್ಪ ಕಷ್ಟ ಕಣವ.
ಪರವಾಗಿಲ್ಲ ಬಾವ, ಏನೇ ಆದ್ರೂ ನಾನು ಇದೇ ಮನೆಯಲ್ಲೇ ಜೀವನ ಮಾಡಬೇಕು ಅಂತ ಬಂದಿದ್ದೀನಿ, ಇಲ್ಲೇ ಇರ್ತೀನಿ ಅಷ್ಟೇ.
ನನ್ನ ತಮ್ಮನ್ ಬೇಕಾದ್ರೂ ಒಳಗೆ ಬಿಟ್ಕೊಂಡ್ರು ಬಿಟ್ಕೊಂತಾಳೆ, ನಿನ್ನನ್ನು ಮಾತ್ರ ಒಳಗೆ ಸೇರ್ಸಲ್ಲ ಕಣವ ನಮ್ಮಮ್ಮ.
ನೋಡಿ ಬಾವ, ಆಗಿದ್ದಾಗೋಗೈತೆ. ಏನ್ ಜಗಳ ಮಾಡ್ತಾರ, ಹೊಡಿತಾರ, ಬಡಿತಾರ, ಏನಾಗುತ್ತೋ ಆಗ್ಲಿ, ನಾವು ಮಾತ್ರ ಇಲ್ಲೇ ಜೀವನ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಬಂದಿದ್ದೀವಿ. ಇದೇ ಮನೆಯಲ್ಲೇ ಇರ್ತೀವಿ ನಾವು. ಲೇ ರಮೇಶ!
ಅಮ್ಮ.
ನೀನಾ? ನೀನ್ಯಾಕೋ ಬಂದೆ?
ಅಮ್ಮ, ಏನೋ ಆಗಿದ್ದಾಗೋಯ್ತು, ತಪ್ಪಾಯ್ತು, ಕ್ಷಮಿಸ್ಬಿಡಮ್ಮ.
ಏಯ್, ಎದ್ದೋಳ ಮೇಲೆ.
ಇಲ್ಲ ಅಮ್ಮ, ನೀನು ಕ್ಷಮಿಸಿದ್ದೀನಿ ಅಂತ ಹೇಳೋವರೆಗೂ ನಾನು ಎದ್ದೋಳಲ್ಲ. ಅಯ್ಯೋ ಅಮ್ಮ, ಯಾಕಮ್ಮ ಹೊಡಿತಾ ಇದ್ಯಾ?
ಹರಿ.
ಹರಿ, ನಿನ್ಗೇನು ಆಗ್ಲಿಲ್ವೇನೋ?
ಅತ್ತೆ, ಸ್ವಲ್ಪನಾದ್ರೂ ಮನುಷ್ಯತ್ವ ಆಯ್ತಾ ನಿಮ್ಗೆ? ಏನಕ್ಕೆ ನನ್ ಗಂಡ ಹೊಡಿತಾ ಇದ್ದೀರಾ ನೀವು? ನೀನ್ ಯಾವಳೆ ಅದನ್ ಕೇಳೋಕ್ ನನ್ನನ್ನ? ನಾನು ಅವ್ರ ಹೆಂಡತಿ ಆಗಿರೋದಕ್ಕೆ ಕೇಳ್ತಾ ಇರೋದು. ಏನಕ್ಕೆ ನನ್ ಗಂಡ ಹೊಡಿತೀರಾ ನೀವು? ಅವನ್ಗೇನೆ ಹೊಡಿಯೋದು, ನಿನ್ಗೂ ನಾಲ್ಕು ಬಿಡ್ತೀನಿ ನೋಡು. ನೀವು ಹೊಡೆದಂಗೆಲ್ಲ ಹೊಡೆಸ್ಕೊಳಕ್ಕೆ ನಾನೇನ್ ಕಾಡ್ ಪ್ರಾಣಿ ಅಲ್ಲ, ಇಲ್ಲ ನಿಮ್ ಮಗ ಅಲ್ಲ ನಾನು, ಈ ಮನೆ ಸೊಸೆ. ಎಷ್ಟೇ ಧೈರ್ಯ ನಿನ್ಗೆ, ನನಗೆ ಎದುರು ಮಾತಾಡ್ತೀಯಲ್ಲ ನೀನು. ತಪ್ಪು ಮಾಡಿದೀವಿ ನಿಜ, ಅದ್ ನಮ್ಗೆ ಅರ್ಥ ಆಗಿನೇ ಇವಾಗ ನಿಮ್ಮ ಹತ್ರ ಕ್ಷಮೆ ಕೇಳ್ಬಿಟ್ಟು ನೆಟ್ಟಗ್ ಜೀವನ ಮಾಡೋಣ ಅಂತ ಬಂದಿರೋದ್ ನಾವು. ಈ ಬುದ್ಧಿ ನಿನ್ಗೆ ನನ್ನ ಮಗನ್ ಕರ್ಕೊಂಡು ಹೋಗಿ ಕಟ್ಕೊಂಡ್ಬೇಕಾದ್ರೆ ನೀನ್ ಜ್ಞಾನ ಇರ್ಲಿಲ್ವೇನೆ ನಿನ್ಗೆ? ಅದ್ರಲ್ಲೇನಿದೆ ತಪ್ಪು? ಇಷ್ಟಪಟ್ಟಿದೀವಿ, ಮದ್ವೆ ಮಾಡ್ಕೊಂಡಿದೀವಿ. ಯಾರ ಮನೇನು ಏನ್ ಹಾಳ್ ಮಾಡಿಲ್ಲ ನಾನು, ನೆಟ್ಟಗ್ ಸಂಸಾರ ಮಾಡ್ತಾ ಇದ್ದೀನಿ. ಎಷ್ಟ್ ಧೈರ್ಯ ಇದ್ರೆ ನಿನ್ಗೆ ನನ್ನ ಮಗನ್ ತಲೆ ಕೆಡಿಸಿ ಅವನ್ನ ಮರುಳು ಮಾಡಿ ಈ ಊರಾಗೆಲ್ಲ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ಬಿಟ್ಟು ಕದ್ದು ಮದ್ವೆ ಆಗಿದೆಯೇನೆ ಕರ್ಕೊಂಡೋಗಿ ನನ್ನ ಮಗನ? ಕದ್ದು ಏನ್ ಮದ್ವೆ ಆಗಿಲ್ಲ, ಹೇಳ್ಬಿಟ್ಟೆ ಹೋಗಿರೋದು. ಯಾವ್ದೇ ಕಾರಣಕ್ಕೂ ನಾನು ನಿಮ್ಮ ಮನೆ ಸೊಸೆ ಮಾಡ್ಕೊಳ್ಳಲ್ಲ ಅನ್ನೋ ಒಂದು ಇದಕ್ಕೇನೆ ನಾನು ಹರಿ ಮದ್ವೆ ಆಗಿದ್ದು. ಸರಿ, ಅದು ತಪ್ಪೇ ಆಗಿದ್ರೆ ನಮ್ ತಪ್ಪು ನಾವ್ ಅರ್ಥ ಮಾಡ್ಕೊಂಡು ಇರೋಷ್ಟು ದಿನ ಇವಾಗ ನಿಮ್ ಜೊತೆ ಖುಷಿಯಾಗಿರ್ಬೇಕು ಅಂತ ತಾನೇ ನಾವು ಬಂದಿದೀವಿ. ನಿನ್ಗೆ ಇಷ್ಟ ಬಂದಂಗ್ ಬರಕ್ಕೆ, ಇಷ್ಟ ಆದಂಗ್ ಹೋಗಕ್ಕೆ ಈ ಮನೆ ಏನ್ ಧರ್ಮಛತ್ರ ಅಲ್ಲ ಕಣಿ. ನನ್ನ ಮನೆ ಇದು, ಗೊತ್ತಾಯ್ತಾ? ನನ್ನ ಆದ್ಯತೆ ಇಲ್ಲದೆ ನೀನ್ ಹೆಂಗ್ ಒಳಗಡೆ ಬರ್ತೀಯಾ? ಯಾಕೆ ಬರ್ಬಾರ್ದು? ಇದು ನನ್ ಗಂಡಂಗೂ ಸೇರಿದ್ದು ಮನೆ. ಹಂಗಂತ ಬೀದಿಗೆ ಹೋಗೋ ನಾಯಿಗಳನ್ನೆಲ್ಲ ಒಳಗ್ ಬಿಟ್ಕೊಂತೀನಿ ಅಂತ ತಿಳ್ಕೊಬೇಡ ನೀನು. ಯಾರಿಗ್ ನಾಯಿ ಅಂತ ಹೇಳ್ತಾ ಇದ್ದೀರಾ ನೀವು? ಅಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಕದ್ದು ಮದ್ವೆ ಆದವಳು ನೀನು. ನಿನಗೆ ಎಷ್ಟು ಪೊಗ್ರಿ ಇರ್ಬೇಕಾದ್ರೆ ನ್ಯಾಯ ನೀತಿಯಾಗಿ ಧರ್ಮವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾರೆ ಮನೆ ಕಣೆ ಇದು, ಮರ್ಯಾದಸ್ತ್ರ ಮನೆ. ನಿನ್ನಂತ ಮೂರು ಬಿಟ್ಟವಳಗಲ್ಲ. ನೋಡಿ ಅತ್ತೆ, ಒಬ್ರಿಗೊಬ್ರು ಇಷ್ಟಪಟ್ಟು ಮದ್ವೆ ಆಗಿದೀವಿ ಅನ್ನೋ ಒಂದ್ ಕಾರಣಕ್ಕೆ ಬಾಯಿಗೆ ಹೋದಂಗೆ ಮಾತಾಡ್ಬೇಡ್ರಿ ನೀವು. ಏನೇ ಇಷ್ಟಪಟ್ಟು ಮದ್ವೆ ಮಾಡ್ಕೊಳ್ಳೋದು ನೀನು? ನೀನ್ ಇಷ್ಟಕ್ಕಷ್ಟು ಬೆಂಕಿ ಬಿತ್ತು ನನ್ನ ಮಗಂಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡ್ಬೇಕು ಅನ್ನೋ ಸಾವಿರಾರು ಆಸೆ ಕನಸುಗಳನ್ನ ನಾನೇ ಇಟ್ಕೊಂಡಿದ್ದೆ. ನಿನ್ನಂತ ಬಿಕಾರಿನ ಮದುವೆ ಆಗ್ತಾನೆ ಅನ್ನೋದು ನನಗೇನ್ ಗೊತ್ತಿತ್ತು?
ಅಮ್ಮ, ಬಾಯಿ ಇದೆ ಅಂತ ಬಾಯಿ ಹೋದಂಗೆ ಮಾತಾಡ್ಬೇಡ ನೀನು ಅವಳಿಗೆ.
ಓಹೋ, ಆಗ್ಲಿ ಎದುರು ನಿಂತು ಮಾತಾಡೋಷ್ಟು ಬೇಡ್ಬಿಟ್ಟಿದೀಯೇನೋ ನೀನು?
ನೋಡಮ್ಮ, ನಿನ್ನ ಹತ್ರ ಜಗಳ ಆಡಬೇಕು ಅಂತ ಬಂದಿಲ್ಲ ನಾವು. ಸುಮ್ಮನೆ ಏನು ಮಾತಾಡದೆ ಒಳಗಡೆ ಹೋಗೋಕೆ ಬಿಡು ನಮ್ಮನ್ನ.
ಏನು, ನಿಮ್ಮನ್ನ ಒಳಗಡೆ ಬಿಟ್ಕೊಂತೀನಿ ಅಂತ ಬಂದಿದ್ಯಾ? ಯಾ ಆಧಾರ ಇಟ್ಕೊಂಡ್ ಬಂದ ನೀನ್ ಅದನ್ನ? ಯಾವತ್ತಿ ಮನೆಯಿಂದ ಹೊಸಲು ದಾಟೋದು ಅವತ್ತೇ ನಿನ್ ಪಾಲಿಗೆ ನಾವೆಲ್ಲ ಸತ್ತೋದ್ವಿ, ಈ ಮನೆ ಋಣನೂ ತೀರೋಯ್ತು. ಇವಳು ಯಾವಳ ಕರ್ಕೊಂಡ್ ಬಂದಿದ್ಯಲ್ಲ ಬಿಕಾರಿನ, ಕರ್ಕೊಂಡ್ ಹೋಗ್ತಾ ಇರು. ಇನ್ನೊಂದ್ಸರಿ ನಮ್ಮ ಮನೆ ಕಡೆ ಬಂದಿದ್ಯಾ ಅಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ ನಿಮ್ಮಿಬ್ರಿಗೂನು.
ಜಾನಕಿ, ನಾನು ಹೇಳ್ದೆ ಹೋಗೋದು ಬೇಡ, ಸುಮ್ಮನೆ ಅವ್ರು ಒಳಗಡೆ ಬಿಟ್ಕೊಳ್ಳಲ್ಲ ಅಂತ. ಕೇಳ್ದೆ ನನ್ನ ಮಾತು? ನೋಡು ಇವಾಗ.
ಏನ್ರಿ ನೀವು ಈ ಮನೇಲೇ ಇದ್ದು ಜೀವನ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ ಬಂದಿರೋದ್ ನಾವು. ಇವ್ರು ಹೋಗಿ ಅಂದಿದ ತಕ್ಷಣ ಹೋಗ್ಬಿಡ್ಬೇಕಾ ನಾವು?
ಅಮ್ಮ, ಏನೋ ಹುಡುಗರು ತಪ್ಪು ಮಾಡಿಬಿಟ್ಟವ್ರೆ ಬಿಡಮ್ಮ, ಕೋಪ ಮಾಡ್ಕೋಬೇಡ ಅತ್ತಗೆ. ಸುಮ್ಮನೆ ಇದ್ಬಿಡತ್ತ, ಹೆಂಗೋ ಅವ್ರ ಪಾಡ್ಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾರೆ.
ನಾಚಿಕೆ ಆಗಲ್ದೇನೋ ಈ ಮನೆ ಹಿರಿ ಮಗ ಆಗಿ ಮಾತಾಡಕ್ ನಿನ್ಗೆ? ನೋಡಿ ಅತ್ತೆ, ನೀವ್ ಒಳಗ್ ಬಿಟ್ಕೊಂಡ್ರು ಅಷ್ಟೇ, ಬಿಟ್ಕೊಂಡೆ ಇದ್ರು ಅಷ್ಟೇ, ಏನೋ ಹಿರಿಯಾದವರು ದೊಡ್ಡವರು ಅತ್ತೆ ಆದವ್ರಿಗೆ ಮರ್ಯಾದೆ ಕೊಡ್ಬೇಕು ಅಂತ ಮರ್ಯಾದೆ ಕೊಟ್ಟು ಏನೋ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತಾ ಇದ್ದೀವಿ. ನೀವ್ ಒಳಗಡೆ ಬಿಟ್ಕೊಂಡ್ರು ಅಷ್ಟೇ, ಬಿಟ್ಕೊಂಡೇ ಇದ್ರು ಅಷ್ಟೇ, ನಾವ್ ಒಳಗ್ ಹೋಗೋದೇನೆ, ನಾವಿಲ್ಲೇ ಇದ್ದು ಜೀವನ ಮಾಡೋದೇನೆ. ಏಯ್ ರಮೇಶಿ, ಇವ್ರಿಬ್ರನ್ನು ಕತ್ತಿಡ್ದು ಆಚೆ ತಳ್ಳೋ. ರೀ, ಏನಕ್ಕೂ ಹೆದರ್ಕೋಬೇಡ್ರಿ ನೀವು, ಬನ್ನಿ ಒಳಗೋಗೋಣ, ಅದೇನಾಗುತ್ತೋ ಹಾಗೆ ಬಿಡ್ಲಿ. ಎಷ್ಟೇ ಧೈರ್ಯ ನಿನ್ಗೆ, ನನ್ ಮಾತ್ ಮೀರಿ ಒಂದ್ ಹೆಜ್ಜೆ ಇಡು ಒಳಗಡೆ ಕಾಲ್ ನೋಡೋಣ. ನೋಡಿ ಅತ್ತೆ, ಏನೋ ಆಗಿದ್ದಾಗೋಗೈತೆ, ಸುಮ್ನೆ ಇದನ್ನೇ ದೊಡ್ಡ ರಂಪ ಮಾಡಿ ಊರೆಲ್ಲ ಕಾಣಂಗ್ ಮಾಡ್ಬೇಡ್ರಿ ನೀವು.
ಕಾಣ್ಲಿ ಬಿಡೆ, ಊರೆಲ್ಲ ಕಾಣ್ಲಿ, ಊರೆಲ್ಲ ನೋಡ್ಲಿ. ಅವಾಗ್ಲೇ ಇಲ್ದೇ ಇರೋ ಮಾನ ಮರ್ಯಾದೆ ನಿನಗೆ ಈಗ ಬಂದ್ಬಿಟ್ಟೈತಾ? ಹೌದು, ನಾವು ಮಾನ ಮರ್ಯಾದೆ ಇಲ್ದೇ ಇರೋರೇನೆ. ಸರಿನಾ? ಈಗ ಸಮಾಧಾನನ ನಿಮ್ಗೆ? ಈಗ್ಲಾದ್ರೂ ಒಳಗೋಗಕ್ ಬಿಡ್ತೀರಾ ನಮ್ಗೆ? ಅದಂತೂ ಯಾವತ್ತಿಗೂ ಸಾಧ್ಯ ಇಲ್ಲ. ಈ ಮನೆ ಒಳಗಡೆ ನನ್ನ ಮಗ ಬಂದ್ರು ಬರ್ಲಿ, ನೀನ್ ಮಾತ್ರ ಬರ್ಕುಡ್ದು.
ಏನಕ್ಕಮ್ಮ ನನ್ನ ಹೆಂಡ್ತಿ ಮನೆಗೆ ಬರಬಾರ್ದು? ನಾನು ಇಷ್ಟಪಟ್ಟು ಮದುವೆ ಆಗಿರೋಳು ನನ್ನ ಮನೆಗೆ ಯಾಕೆ ಬರಬಾರ್ದು? ನೋಡಮ್ಮ, ತಪ್ಪು ಇಬ್ಬರು ಮಾಡಿದ್ದೀವಿ, ಕೊಟ್ಟರೆ ಇಬ್ರಿಗೂ ಶಿಕ್ಷೆ ಕೊಡು ಅಷ್ಟೇ.
ಏನ್ ಮಾತು ಅಂತ ಆಡ್ತೀರಿ ನೀವು? ಇಷ್ಟಪಟ್ಟು ಮದ್ವೆ ಆಗಿರೋ ತಪ್ಪ ನಿಮ್ಗೆ? ಹೌದು ಕಣೆ, ನಮ್ಗೆ ಈ ಮನೆ ಮಾನ ಮರ್ಯಾದೆನೇ ಮುಖ್ಯ.
ಏನಮ್ಮ ನೀನು ಬರೀ ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂತ್ಯ? ಬಿಡು ಹೋಗ್ಲಿ, ಏನೋ ಆಗಿದ್ದು ಆಗೋಗ್ಬಿಟ್ಟೈತೆ. ನಡೀರಪ್ಪ ಒಳಿಕೆ.
ನೋಡು ರಮೇಶಿ, ನೀನು ಅವರಂತೆ ಆಡ್ಬೇಡ ನೀನು.
ನೋಡಮ್ಮ, ಅವನಿಗೂ ನಾವು ಬಿಟ್ರೆ ಯಾರಿದ್ದಾರೆ ಹೇಳಿನ? ಹಾಂ, ಎಲ್ಲೋಗ್ಬೇಕು ಅವನು? ಇರ್ಲಿ ಬಿಡು, ಇದೇ ಮನೇಲೇನೆ.
ಎಲ್ಲಾದ್ರೂ ಹಾಳು ಬಿದ್ದೋಗ್ ಸಾಯ್ಲಿ ಬಿಡು. ತಾಯಿಗೆ ಇಷ್ಟ ಇಲ್ದಿರೋ ಮದುವೆ ಮಾಡ್ಕೊಂಡು ಇವಾಗ ಏನೋ ಬಂದ್ಬಿಟ್ರೆ ಮನೆಗೆ ಸೇರಿಸ್ಕೊಬೇಕಾ ಅವನ್ನ?
ಏನೋ ಆಗಿದ್ದು ಆಗೋಗ್ಬಿಟ್ಟೈತೆ ಬಿಡಮ್ಮ. ಇವಾಗ ಅವರಿಬ್ರ ಮಧ್ಯೆ ಸಂಬಂಧನೇ ಇಲ್ಲ ಅಂತ ಹೇಳೋಕ್ಕಾಗುತ್ತಾ?
ಅದಕ್ಕೆ ಅಲ್ವಾ ನಾನು ಹೇಳ್ತಾ ಇರೋದು, ಎಲ್ಲಾದ್ರೂ ಹಾಳು ಬಿದ್ದೋಗ್ ಸಾಯ್ಲಿ ಅಂತ.
ಈಗ ಅವ್ರು ಇಲ್ಲೇ ಇದ್ಬಿಟ್ಟು ಜೀವನ ಮಾಡಿದ್ರೆ ಏನು ಸಮಸ್ಯೆ ನಿನಗೆ ಹೇಳು? ಅವ್ರ ಪಾಡಿಗೆ ಅವರೆಲ್ಲ ಒಂದು ಕಡೆ ಜೀವನ ಮಾಡ್ಕೊತಾರೆ ಬಿಡು.
ನೀನು ಅವ್ರ ಪರವಾಗಿ ಮಾತಾಡ್ತಿದ್ಯೇನೋ? ನನ್ನ ಮಾತಿಗೆ ಬೆಲೆನೇ ಇಲ್ಲ ಅಲ್ವಾ ನಿನ್ನ ಹತ್ರನು?
ನೋಡಮ್ಮ, ಏನೋ ಆಗಿದ್ದು ಆಗೋಗೈತೆ. ಇವಾಗ ಅವರಿಬ್ರನ್ನ ಆಚೆ ಹಾಕಿದ್ರೆ ನಮ್ಮನೆ ಮಾನ ಮರ್ಯಾದೆನೇ ಹೋಗೋದು. ಏನೋ 2 ದಿವಸ ಎಲ್ಲ ಸರಿ ಹೋಗುತ್ತೆ ಬಿಡು.
ಲೇ ಅಮ್ಮಯ್ಯ, ಹೋಗಿ ಬೀಗ ತಕಬಾ. ಮೊದ್ಲು ಬೀಗ ಹಾಕೋಗೆ. ಅದ್ ಹೆಂಗ್ ಒಳಗೆ ಹೋಗ್ತಾಳ ನಾನು ನೋಡಿ ಬಿಡ್ತೀನಿ. ಇಷ್ಟೆಲ್ಲ ಕೇಳ್ಕೊಂಡ್ರು ಇವ್ರು ಒಳಗಡೆ ಬಿಡಲ್ಲ ಅಂತಂದ್ರೆ ಇವ್ರನ್ನ ಕೇಳೋ ಅವಶ್ಯಕತೆನೇ ಇಲ್ಲ. ರೀ ಬನ್ರಿ ಹೋಗೋಣ. ಏಯ್ ನಿಂತ್ಕೊಳ್ಳೆ ನೀನು, ಒಳಗ್ ಹೋಗ್ಕೂಡ್ದಂದ್ರೆ ಹೋಗ್ಕೂಡ್ದು ನೀನು ಅಷ್ಟೇ. ರೀ ಇನ್ನೂ ನಿಂತ್ಕೊಂಡು ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಬರ್ರಿ ಒಳಗೆ. ಅಕ್ಕಯ್ಯ ಮುಗೀತು ಬಿಡು ನಿನ್ ಕತೆ. ಏನೇ ಅಮ್ಮಯ್ಯ ನೀನ್ ಮಾತಾಡ್ತಿರೋದು? ಹಾ ಬಾಬಾ, ಅಲ್ಲ ಇಷ್ಟು ದಿನ ಆಗೈತೆ ನಿನ್ನ ಮಕ್ಳೇ ನಿನ್ ಎದುರುಗಡೆ ನಿಂತ್ಕೊಂಡು ಒಂದ್ ಮಾತಾಡ್ದವ್ರಲ್ಲ. ಇನ್ನ ದೊಡ್ಡ ಸೊಸೆ ಅಂತ ಅನ್ನಿಸ್ಕೊಂಡಳು ಒಂದ್ ದಿನಕ್ಕೂ ನಿನ್ಗೆ ಎದುರು ಮಾತಾಡ್ದವಳಲ್ಲ. ಇವಳು ಯಾವಳ ಹಿಂದಿಲ್ಲ ಮುಂದ್ ಗೊತ್ತಿಲ್ಲ ಏನಿಲ್ಲ ಇವಳು. ನಿನ್ಗೆ ಇಷ್ಟು ಎದುರು ಮಾತಾಡ್ತಾಳಲ್ಲ. ಅಲ್ಲ ನೀನ್ ಇಷ್ಟು ಹೇಳಿದ್ರು ಎಷ್ಟು ದಿಮಾಕ್ ಮಾಡ್ಕೊಂಡು ಒಳಗಡೆ ಹೋದ್ಲಲ್ಲ ಇವಳು. ಇನ್ನೆಷ್ಟು ಗುಂಡಿಗೆ ಇರ್ಬೇಡ ಇವಳಿಗೆ. ಹೋಗ್ಲಿ ಹೋಗ್ಲಿ, ಅದ್ ಹೆಂಗ್ ಸಂಸಾರ ಮಾಡ್ತಾಳೆ ನಾನು ನೋಡೇ ಬಿಡ್ತೀನಿ. ಇಷ್ಟೇ ಮಾಡಿರೋಳ್ಗೆ ಇನ್ನ ಅದ್ ಮಾಡೋದ್ ದೊಡ್ಡದೇನೆ ಅಕ್ಕಯ್ಯ. ಯಾವ್ದಕ್ಕೂ ನೀನ್ ಇವಳ ಹತ್ರ ಹುಷಾರಾಗಿರು. ಏನು ನೀನ್ ನನಗೆ ಈ ಮಾತು ಹೇಳ್ತಾ ಇದೀಯೇನೆ? ನನಗೆ ಈಗ್ಲೇ ನೋಡ್ಕೊಂಡಲ್ಲ ಅವಳ ಬುದ್ಧಿನ. ಇನ್ ಮುಂದೆ ನಾನು ಬತ್ತೀನೋ ಬರಲ್ವ ಈ ಮನೆ ಕಡಿಕೆ. ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಮತ್ತೆ ಇನ್ನೇನ್ ಮಾಡ್ಲಿ ಅಕ್ಕಯ್ಯ? ನೋಡು ನಿನ್ ಮೇಲೆ ಇಷ್ಟು ಜೋರ್ ಮಾಡಿದ್ಲು. ಇನ್ನೇನ ನಾನು ಬರೋದಕ್ಕೂ ಹೋಗೋದಕ್ಕೂ ಇನ್ನೇನಂತಾಳೋ ಏನ್ ಕತೆನೋ. ಇನ್ ಮುಂದೆ ಅವಳಿಗೆ ಎದ್ರಕೊಂಡು ಬರ್ಬೇಕಾತತ್ ನಾನು. ಏಯ್ ಇದ್ ನನ್ನ ಮನೆ, ನಿನ್ಗೆ ಯಾವಾಗ ಬೇಕಾದ್ರೂ ಬಾ, ಯಾವಾಗ ಬೇಕಾದ್ರೂ ಹೋಗು, ಎಷ್ಟೊತ್ತು ಬೇಕಾದ್ರೂ ಇರು. ಅವಳೇ ಅವಳು ನಿನ್ ಕೇಳೋದಕ್ಕೆ. ಏನೋ ಕಣೆ ಅಕ್ಕಯ್ಯ, ಸರಿ ನಾನು ಇನ್ ಬತ್ತೀನಿ, ನಾಳೆಗ್ ಬತ್ತೀನಿ ತಕ. ಅಯ್ಯೋ ಅವು ಮಕ್ಕ ಮುಚ್ಚ, ಆ ನಿಂಬೆಹಣ್ಣಿನ ಜ್ಯೂಸ್ ಮಾಡಿದ್ದೆ ಅಂದ್ರೆ ರಮೇಶಿಗೆ ಕುಡ್ಸೋಣ ಅಂತೇಳಿ. ಇವು ಈಗಲೇ ವಾಕರ್ಸ್ಕೊಬೇಕಾ? ಅಕ್ಕಯ್ಯ ಒಂದ್ ಕೆಲಸ ಮಾಡ್ಬಿಡಿ, ಹೋಗ್ಬಿಟ್ಟು ಆ ಜ್ಯೂಸ್ನ ಆ ಮೂವರ್ಗೂ ಕುಡಿಸ್ಬಿಡು. ಅದ್ ಹೆಂಗೆ ಕುಡಿತವೆ ಅವು? ಹೆಂಗಾರ ಮಾಡಿ ಕುಡ್ಸೆ ಅಕ್ಕಯ್ಯ, ನೋಡು ಅವಾಗ ಮೂರ್ ಜನನು ನೀನ್ ಹೇಳ್ದಂಗೆ ಕೇಳ್ತಾರೆ. ಹ್ಞೂ ಕಣೆ, ಹಂಗೆ ಮಾಡ್ಬೇಕು ಇವ್ರಿಗೆ. ಇಲ್ಲ ಇವಳಿಗೆ ಅಷ್ಟು ಜುಟ್ಟು ಹಿಡ್ಕೊಂಡು ಬಗ್ಗಿಸ್ಲೇಬೇಕು ಇವಳಿಗೆ, ಇಲ್ಲ ಅಂದ್ರೆ ಮನೆನೇ ಹಾಳು ಮಾಡಿ ಬೆಂಕಿ ಇಕ್ಬಿಡ್ತಾಳೆ. ಹ್ಞೂ ಕಣೆ ಅಕ್ಕಯ್ಯ, ಯಾವ್ದಕ್ಕೂ ಹುಷಾರಾಗಿರು ನೀನು. ಅವಳು ಬಾಯ ಅದು ಬೊಂಬಾಯಿ ಅವಳು, ಬಜಾರಿ ಅವಳು. ಎಷ್ಟೇ ಬಜಾರಿ ಆದ್ರೂ ನನ್ನ ಹತ್ರ ನಡೆಯಲ್ಲ ಬಿಡು.
ಮತ್ತೆ ನೀನ್ ಒಳಗೆ ಬಿಟ್ಕೊಳಲ್ಲ, ಅವ್ರನ್ನ ಮನೆ ಒಳಗೆ ಸೇರ್ಸಲ್ಲ ಅಂತಿದ್ದೋಳು. ಇವಾಗ ನಿನ್ ಮಾತೇನು ಕೇರೆ ಮಾಡ್ಲಿಲ್ಲ ಅವಳು, ಸೀದಾ ಒಳಗೆ ಹೊರಟೋಗ್ಬಿಟ್ಲು. ಅದೇ ಹೇಳ್ತೀವಲ್ಲ, ಮಾನ ಮರ್ಯಾದೆ ಇಲ್ದೇ ಇರೋರು ಏನಕ್ಕೂ ಬಗ್ಗಲ್ಲ ಜಗ್ಗಲ್ಲ ಅವು. ಅದನ್ನೇ ನಾನು ಹೇಳ್ತಿರೋದು, ಇನ್ನು ಮುಂದೆ ಅವೆಲ್ಲ ಏನು ನಡೆಯಲ್ಲ ನಿನ್ನ ಹತ್ರ. ಈ ಮನೆ ಯಜಮಾನ್ಕೆ ಎಲ್ಲ ಅವಳೇ ತಗೊಂತಾಳೋ ಏನೋ. ಯಾಕೋ ನಿನ್ ಮುಂದಿನ ಭವಿಷ್ಯ ನನ್ಗೆ ಈಗಲೇ ಕಣ್ಮುಂದೆ ಕಾಣ್ತೈತೆ ಕಣೆ ಅಕ್ಕಯ್ಯ. ಹೋಗು, ಮೊದ್ಲೋಗಿ ಒಳಗದೇನ್ ಮಾಡ್ತಾವ್ರು ಹೋಗಿ ನೋಡೋಗು.